ಮಮತಾ ಅಂದರೆ ಇಂಡಿಯಾ, ಭಗವಂತ ಮಾನ್ ಅಂದರೆ ಇಂಡಿಯಾ. ನಿಮ್ಮ ಬಾಯಲ್ಲಿ ಯಾಕೆ ಬರಲ್ಲ ಇದು? ಇಂಡಿಯಾ ಒಕ್ಕೂಟದವ್ರು ತಾನೇ, ಗೆಲ್ಲಿ ಬಿಡ್ರಿ.
ಕರೆಕ್ಟ್, ಅದೇ ಕರೆಕ್ಟು.
ನಿಮ್ಮ ಉದ್ದೇಶ ಏನು ಹೇಳಿ? Congress ಸೇ ಗೆದ್ದುಬಿಟ್ಟು Rahul Gandhi ನೇ ಗೆದ್ದು, ನಿಮ್ಮ ಉದ್ದೇಶ ಏನು? ನರೇಂದ್ರ ಮೋದಿಯವರು ಸೋಲಿಸಬೇಕು ಅಥವಾ BJP ನ ಸೋಲಿಸಬೇಕು ಅನ್ನೋದಾದಾಗ ಮಮತಾ ಗೆದ್ದರೆ ಇಲ್ಲ ಇಲ್ಲ ಹಾಗೆಲ್ಲ ಅವ್ರು ಹೇಳಿರಲ್ಲ.
ಕರೆಕ್ಟು ಕರೆಕ್ಟು.
ನಿಮ್ಮ ಪ್ಯಾಚ ಪ್ಯಾಕ್ ಮಾಡ್ತಾ ಇದ್ದೀರಿ ನೀವು.
ಇಲ್ಲ, ನಾವೇನು ಹೇಳ್ತೀವಿ ಗೊತ್ತಾ, ಮಮತಾ ಅವ್ರು ಗೆಲ್ಲಿ, ಭಗವತ್ ಮಾನ್ ಗೆಲ್ಲಿ, ನಾವು ಅದನ್ನೇ ಹೇಳ್ತಾ ಇರೋದು.
ಗೆಲ್ಲಿ ಬಿಡಿ ಮಮತಾ, ಭಗವಂತ ಮಾನ್ ಗೆಲ್ಲಿ ಬಿಡಿ. ಹಾಂ,
ಒಕ್ಕೂಟ ಮಾಡ್ಕೊಳ್ಳೋದು ಯಾಕೆ ಹೇಳಿ?
ಓಕೆ.
ಗೆಲ್ಲಬೇಕು ಅಂತಾನೆ.
ಹ್ಞೂ,
ಅವರು ಗೆಲ್ಲೋ ಸಾಮರ್ಥ್ಯ ಇರೋದಕ್ಕಿಂತ ನಮ್ಮ ಜೊತೆ ಹಾಕೊಟ್ರು.
ನಿಮ್ಮ ಸಹಕಾರ ನನಗೇನು ಬೇಕಾಗಿಲ್ಲ ರೀ ವೆಸ್ಟ್ ಬೆಂಗಾಲಲ್ಲಿ ಅಂತ ಅವ್ರು ಹೇಳ್ತಾರೆ ಮಮತಾ.
ಇಲ್ಲ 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 ಇಲ್ಲ, ಅಲ್ಲಿನ ಸ್ಥಳೀಯ ನಾಯಕರುಗಳು, Congress ನಾಯಕರುಗಳು ಅವರು ದಿನ ಹೇಳಿಕೆಗಳು ಕೊಡ್ತಾ ಇರ್ತಾರಂದ ಪರಸ್ಪರ ಹೇಳಿಕೆಗಳು ಆಗಿದೆ.
ಓಕೆ
ಅದು ಪರಸ್ಪರ ಹೇಳಿಕೆಗಳು, ಒಂದು ಸೈಡ್ ಏನಾಗಿಲ್ಲ, ಪರಸ್ಪರ ಹೇಳಿಕೆಗಳು ಹಂಗಾಗಿದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಆದರೆ Rahul Gandhi ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಒಂದು ಸಣ್ಣ ಪುಟ್ಟ ಇರುಸು ಮುರುಸು ವಿಷಯಗಳು ಇರ್ಬೋದು, ಆದರೆ ನಾವು Congress ಪಕ್ಷವಾಗಿ
ಹ್ಞೂ Rahul Gandhi ಯಾತ್ರೆ ವೆಸ್ಟ್ ಬೆಂಗಾಲ್ಗೆ ಹೋಗೋದೇ ಮಮತಾ ಅವ್ರಿಗೆ ಗೊತ್ತಿಲ್ಲ, ಇನ್ಫಾರ್ಮ್ ಮಾಡಿಲ್ಲ, ಇದು ಅಲಯನ್ಸ್ ಅವ್ರು ಮಾಡೋ ಕೆಲಸನ ಇದು ಅಂತ.
ಇಲ್ಲ ಇಲ್ಲ ಅದು ಇಲ್ಲ ಇಲ್ಲ, ನಾವು ಏನು ಗೊತ್ತಾ, ನಾವು ಲೋಕಸಭಾ ಚುನಾವಣೆಗೆ ಮಾತ್ರ ನಾವು ಮೈತ್ರಿ ಮಾಡಿಕೊಂಡಿರೋದೇ ಹೊರತು Congress ನ ಎಲ್ಲ ಕಾರ್ಯಕ್ರಮ ಅಥವಾ ಒಂದು ಮೂವ್ಮೆಂಟ್ಗೆಲ್ಲನೂ ಮಾಡ್ಕೊಂಡಿಲ್ಲ.
ಓಕೆ.
ಆದರೂ ಕೂಡ ಒಂದು
ಹ್ಞೂ, ಅಲ್ಲಿ ಯಾತ್ರೆ ಲೋಕಸಭೆಗೆ ತಾನೇ ನಡೀತಿರೋದು? ಹಾಂ,
ಸೌಜನ್ಯಕ್ಕೆ ಒಂದು ಗೌರವಯುತವಾಗಿ ಎಲ್ಲರಿಗೂ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗೆ Rahul Gandhi ಅವರು ಇದು ದೊಡ್ಡ ಯಾತ್ರೆ ಮಾಡಿರ್ಬೇಕಾದ್ರೆ ಈ ಕನ್ಯಾಕುಮಾರಿಯಿಂದ ಕಾಶ್ಮೀರ್ವರೆಗೆ ಹೋದಾಗ
ಓಕೆ. ಹ್ಞೂ, ಸೊ ನಿಮ್ಮ ಅಲಯನ್ಸ್ನ ಒಬ್ಬ ಪ್ರಮುಖ ನಾಯಕಿ ಸುಳ್ಳು ಹೇಳ್ತಾ ಇದ್ದಾರೆ ಈಗ.
ಸುಳ್ಳು ಹೇಳ್ತಾ ಇಲ್ಲ, ಮಿಸ್ಕಮ್ಯುನಿಕೇಷನ್ ಇರ್ಬೋದು ಅದರೊಳಗೆ, ನಾ ಇಲ್ಲ ಅಂತ ಹೇಳಲ್ಲ ಅದರೊಳಗೆ.
ಓಕೆ ಓಕೆ. ಹ್ಞೂ
ಬಟ್ ನಾವು ಸೌಜನ್ಯಕ್ಕೆ ಅಥವಾ ಗೌರವಯುತವಾಗಿ ಎಲ್ಲರಿಗೂ ನಾವೆಲ್ಲೆಲ್ಲಿ ಹೋಗ್ತಾ ಇದ್ದೀವಿ, ಅಲ್ಲಿ ಬರ್ತಕ್ಕಂಥ ನಮ್ಮ ಪರವಾಗಿರ್ತಕ್ಕಂತಹ ಎಲ್ಲ ರಾಜಕೀಯ ಪಕ್ಷಗಳಿಗೂ ಎಲ್ಲ ಜನಸಾಮಾನ್ಯರಿಗೂ ನಾವು ಮಾಹಿತಿಯನ್ನು ಕೊಟ್ಟಿದ್ದೀವಿ, ಅಂದರೆ ಇನ್ವೈಟ್ ಮಾಡಿದ್ದೀವಿ.
ಹ್ಞೂ ಓಕೆ. ಹ್ಞೂ ಹ್ಞೂ ಓಕೆ ಓಕೆ. ಶಿಲ್ಪ ಅವರೇ, ನಿಮಗೆ ಈಗ ಇಂಡಿಯಾ ಅಲಯನ್ಸಲ್ಲಿ ಏನು ನಡೀತಾ ಇದೆ, ಯಾರು ಯಾವ ರಾಜ್ಯದ ಸ್ಪರ್ಧೆ ಮಾಡ್ತಾ ಇದ್ದಾರೆ, ಯಾರು ಯಾವ ರಾಜ್ಯದಿಂದ ಸ್ಪರ್ಧೆ ಮಾಡ್ತಾ ಇಲ್ಲ, ಒಕ್ಕೂಟದಲ್ಲಿ ಬಿರುಕು ಬಂದಿದೆಯಾ ಇಲ್ವಾ, ಇದ್ರ ಬಗ್ಗೆ ತುಂಬ ಇಂಟ್ರೆಸ್ಟ್ ಯಾಕೆ? If you are so confident about winning the Lok Sabha elections in the near future, why you are so much worried about this elections and this statements of India Alliance parties?
ಪ್ರಪ್ರಥಮವಾಗಿ ಹೇಳಬೇಕಂದ್ರೆ, we are not worried at all.
ಹ್ಞೂ, Okay.
ನಾವು ವರಿನೇ ಮಾಡ್ಕೊತಾ ಇಲ್ಲ.
ಹ್ಞೂ,
It's a bullshit alliance ಅಂತ ಹೇಳ್ಬೋದು ಅಷ್ಟೇ.
ಓಕೆ. ಹ್ಞೂ ಹ್ಞೂ, ಓಕೆ.
ಟೋಟಲಿ ಒಂಥರ
ಹ್ಞೂ ಹ್ಞೂ,
ಏನಾಗಂದ್ರೆ ಬುಲ್ಶಿಟ್ ಅಂತ
ಕೆಟ್ಟದಾಗಿ ಒಂದು ಥರ ಎಲ್ಲರೂ
ಕನ್ನಡದಲ್ಲಿ ಏನಂತಾರೆ?
ಏನು ಸಗಣಿ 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 ಒಕ್ಕೂಟ ಅನ್ನೋ ಥರದನ ನೀವು ಹೇಳ್ತಿರೋದು?
ಭ್ರಷ್ಟಾಚಾರ,
ಓಕೆ.
ಅದು ಭ್ರಷ್ಟಾಚಾರ ತುಂಬಿರೋರು
ಏನಾಗಂದ್ರೆ ಹೇಳ್ರಿ, ಅದು ಏನು ಭಾಷೆ?
ಹ್ಞೂ,
ಎಲ್ಲ ಜಗಳ ಆಡ್ಕೊಂಡು ಮಾಡ್ಕೊಂಡು ಒಬ್ರಿಗೊಬ್ರು ಕೆಸರು ಎರಚಾಡ್ಕೊಂಡು ಎಲ್ಲರೂ ಖಡ್ಗಗಳನ್ನ ಹಿಡ್ಕೊಂಡು ನಿಂತವರೆಲ್ಲ ಎಲ್ಲ ಸೇರ್ಕೊಂಡ್ಬಿಟ್ಟವ್ರು ಇವತ್ತು.
ಓಕೆ
ಯಾಕೆ ಅಂದರೆ ಮೋದಿನ ಸೋಲಿಸ್ಬೇಕು ಅಂತ ಅಷ್ಟೇ.
ಓಕೆ. ಹ್ಞೂ ಹ್ಞೂ,
ಬೇರೆ ಏನು ಅಜೆಂಡಾನೇ ಇಲ್ಲ ಇಲ್ಲಿ.
ಓಕೆ.
ದೇಶದ ಪ್ರಗತಿ ಅಂತ ಇಲ್ಲ, ಏನೋ ಒಂದು ಮಾಡಬೇಕು ಅಂತ ಇಲ್ಲ, ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದೇ ಒಂದೇ ಒಂದು ಅಜೆಂಡಾ ಅಂದರೆ BJPನ ಸೋಲಿಸ್ಬೇಕು.
ಹ್ಞೂ, ಓಕೆ
ಈ ಮೈತ್ರಿಕೂಟನೇ ಸರಿಯಾಗಿಲ್ಲ ಅಂತ ನಾವು ಹೇಳ್ತೀವಿ. We are not worried at all.
okay Okay.
ಇನ್ನೂ 50 ಜನ ಸೇರಲಿ, ನಮಗೇನು ಚಿಂತೆ ಇಲ್ಲ.
ಅಂದರೆ ಈಗ ಯಾವತ್ತು ನೀವು ಅಡ್ರೆಸ್ ಮಾಡಿದ್ರು ಫ್ರಮ್ the day one ಏನು ಮಾಡ್ತೀರಿ ಅಂತ ಹೇಳಿದ್ರೆ Congress ಮುಕ್ತ ಭಾರತ ಅಂತ ನಿಮ್ಮ ಫಸ್ಟ್ ಘೋಷಣೆ ಆಗ ಅಲ್ವಾ?
ಹೌದು ಹೌದು ಹೌದು,
Congress ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ ಅಂತ ಆದಾಗ ನನ್ನ ವರ್ಕ್ ಮೇಲೆ ಗೆಲ್ತೀನಿ, ನನ್ನ ಒಳ್ಳೆ ಆಳ್ವಿಕೆ ಮೇಲೆ ಗೆಲ್ತೀನಿ, ನನ್ನ ಯೋಜನೆಗಳ ಮೇಲೆ ಗೆಲ್ತೀನಿ ಅಂತ ಕಾನ್ಫಿಡೆನ್ಸ್ ಇದ್ದರೆ ಯಾವ ಪಾರ್ಟಿ ಬಗ್ಗೆ ಮಾತನಾಡೋ ಅವಶ್ಯಕತೆನೇ ಇಲ್ವಲ್ಲ ನರೇಂದ್ರ ಮೋದಿ ಅವರಿಗೆ.
ಹಾಂ ಹೌದು, ನಿಜ ನಿಜ. ನಾವು ಮಾತಾಡ್ತಾ ಇಲ್ವಲ್ಲ,
ಹಗಲು ರಾತ್ರಿ ಕಾಂಗ್ರೆಸ್ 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 ಯಾಕಿದು, ವೈ?
ಯಾರು ಮಾತಾಡ್ತಾ ಇದ್ದಾರೆ?
ಓಕೆ, ಮಾತಾಡ್ತಿಲ್ಲ ಯಾರೂ?
ಅವ್ರು ಮಾತಾಡ್ತಾ ಇದ್ದಾರೆ.
ಅವ್ರೇನಪ್ಪ ಪ್ರಹ್ಲಾದ್ ಜೋಶಿ ಹೇಳ್ತಿದ್ರೆ ಏನೋ ಫೋಟೋಶೂಟ್ ಅಲಯನ್ಸ್ ಇದು, ಇದೆಲ್ಲ ನಡೆಯಲ್ಲ.
ಅವ್ರು ಅವ್ರು ಅವರು ಅವ್ರು ಕೂಡ್ಕೊಂಡಿರೋರೆಲ್ಲಾನು ಜಗಳ ಆಡ್ಕೊಂಡು ಅವರವರೇ ಬಿಟ್ಟು ಹೋಗ್ತಾ ಇದ್ದಾರೆ. ನಾವೇನು ಹೇಳೇ ಇಲ್ವಲ್ಲ ಬಿಟ್ಟೋಗಿ ಅಂತ.
ಓಕೆ, ಫೈನ್ ಫೈನ್. ನನ್ನ ಪ್ರಶ್ನೆ ಇಲ್ಲಿ ಸತೀಶ್ ಅವರೇ, ನಿಮ್ಮ ಅಲಯನ್ಸಲ್ಲಿ ಒಗ್ಗಟ್ಟಿಲ್ವಾ? ಎಲ್ಲರೂ ಕೂತ್ಕೊಂಡು ಮಾತಾಡಿ ಒಂದು ತೀರ್ಮಾನಕ್ಕೆ ಬರಬೇಕು ಅಂತ ಏನೂ ಇಲ್ವಾ? ಆಯಾ ರಾಜ್ಯಕ್ಕೆ ಅವರವರ ಸುಲ್ತಾನರ ಥರ ಮಾತಾಡ್ಬಿಟ್ರೆ ಇದಕ್ಕೆ ಇಂಡಿಯಾ ಅಂತ ಅಲಯನ್ಸ್ ಅಂತ ಯಾಕೆ ಹೆಸರಿಡ್ಬೇಕು? ಇದಕ್ಕೆ ಲೇಬಲ್ ಹಾಕ್ಬೇಕು ಅದಕ್ಕೆ?
ನೋಡಿ, ಎಲ್ಲ ಘಟಾನುಘಟಿ ನಾಯಕರುಗಳು ಇರ್ತಕ್ಕಂಥ ಇಂಡಿಯಾ ಅಲಯನ್ಸು. ಇಲ್ಲಿ ಆಂತರಿಕ ಪ್ರಜಾಪ್ರಭುತ್ವ ಇದೆ. ಒಂದು ಕಡೆ ಮೈತ್ರಿ ಅಂತ ಬಂದಾಗ ಅಲ್ಲಲ್ಲ ಅಲ್ಲಲ್ಲ ಇದೆ, ಹೇಳ್ತೀನಿ ಮುಂದೆ.
ಅಲ್ಲ, ನಾವು ಘಟಾನುಘಟಿ ಅಂದ್ಕೊಂಡಿದ್ವಿ, ಜಟಾಪಟಿ ನಾಯಕರೇ ಜಾಸ್ತಿ ಆಗ್ಬಿಟ್ಟಿದಾರಲ್ಲ ಅಂತ ಈಗ. ಹ್ಞೂ ಓಕೆ ಓಕೆ ಹ್ಞೂ
ನನ್ನ ಕಂಪ್ಲೀಟ್ ಮಾಡಿದ್ಮೇಲೆ ನೀವು ಹೇಳಿ ಅದೇನು ಅಂತ. ಈಗ ಎಲ್ಲರೂ ಸಾಮರ್ಥ್ಯ ಇರ್ತಕ್ಕಂಥ ನಾಯಕರು.
ಓಕೆ
ಇವರು ಏನು NDA ಥರ ನಾವು ಪಕೋಡ ಗ್ಯಾಂಗ್ ಇಲ್ಲ ನಮ್ಮದೆಲ್ಲ ಸದೃಢವಾಗಿರ್ತಕ್ಕಂಥ BJPಯನ್ನು ಆ ರಾಜ್ಯಗಳಲ್ಲಿ ಬಗ್ಗು ಬಡ್ದಿರ್ತಕ್ಕಂಥ ಪಕ್ಷಗಳು ಸೇರ್ಕೊಂಡಿರೋಂಥದ್ದು.
ಹ್ಞೂ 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 ಓಕೆ
ಇವತ್ತು ನೀವು ಅಲ್ಲಿನ ಚರ್ಚೆಗಳು ಬಂದಾಗಲೇ ನಿಮಗೆ ಗೊತ್ತಾಗ್ಬೋದು, ಒಂದೊಂದು ನಮ್ಮ ಸ್ಟೇಟ್ಮೆಂಟ್ಗಳಿಗೂ ಇವರು ಏನಂದರೆ ತಬ್ಬಿಬ್ಬಾಗ್ತಾ ಇದ್ದಾರೆ.
ಹ್ಞೂ ಹ್ಞೂ
ಇವತ್ತು ಇವ್ರೇನೂ ಮಾಡಿಲ್ಲ ಕೆಲಸ, ರಾಮನ ಒಂದು ಮರೆಯಲ್ಲಿ ಇವರು ಆಶ್ರಯ ಪಡೆಯೋಕ್ಕೆ ಹೋಗಿದ್ದಾರೆ.
ಓಕೆ ಹ್ಞೂ ಹ್ಞೂ ಹ್ಞೂ
ಜನ ಇವ್ರಿಗೆ ಒಳ್ಳೆ ಉತ್ತರವನ್ನು ಪಾಠವನ್ನು ಕಲಿಸ್ತಾರೆ. ಆದರೆ ಇವ್ರಿಗೆ ಕ್ಯೂರಿಯಸ್ ನೋಡಿ, ಆ ನಾಯಕರ ಮುಖದಲ್ಲಿ ಮಂದಹಾಸಗಳನ್ನ ನೋಡಬೇಕಾಗಿತ್ತು.
ಓಕೆ ಹ್ಞೂ
ಏನು ಹಂಗೆ ಒಂದು ಅಲಯನ್ಸ್ ಹೋಗ್ಬಿಡ್ತು, ಎಲ್ಲಿ ಹೇಳಿದ್ರು ಅವ್ರು ಹೋಗ್ತೀನಿ ಅಂತ ಹೇಳಿದ್ರಾ?
ಓಕೆ ಹ್ಞೂ
ಇಲ್ಲ, ನಾನು BJPಯನ್ನು ಸಮರ್ಥವಾಗಿ ಎದುರಿಸ್ತೀವಿ ಅಂತೇಳಿ ನಾವು ನಿಂತಿರೋದು.
ಓಕೆ
ಪಂಜಾಬ್ನಲ್ಲಿ ಏನು ಹೇಳಿದ್ರು, ಮೈತ್ರಿಯನ್ನು ನಾವು ಕಡ್ಕೊಡೋದು ಯಾವ ಮಾತು ಇಲ್ಲ.
ಓಕೆ
ಆದರೆ ನಮ್ಮಲ್ಲೇ ಕಾಂಪಿಟೇಷನ್ನು BJPನ ಸೋಲ್ಸೋದಕ್ಕೆ ಕಾಂಪಿಟೇಷನ್ ಮಾಡ್ತಾ ಇದೀವೋ ಹೊರತು.
ನಾನು ಸೋಲಿಸ್ತೀನಿ, ನಾನು ಸೋಲಿಸ್ತೀನಿ ಅಂತ. ಓಕೆ ಓಕೆ ಓಕೆ
ಹೌದು, ಅದು ಇವ್ರ ನಾಯಕರಲ್ಲಿ ಎಲ್ಲಿದೆ? NDAದಲ್ಲಿ ಹೇಳಿ, ನಮ್ಮ ಮೋದಿ ಮೋದಿ ಅಂತ ಹೇಳ್ತಾ ಇದಾರಲ್ಲ, ಇನ್ 36 ಪಕ್ಷದಲ್ಲಿ ಯಾರಾದ್ರೂ ಇಂಡಿಯಾ ಅಲಯನ್ಸ್ ನ ಸೋಲಿಸ್ತೀನಿ ಅಂತ ಏನಾರು ಹೇಳ್ಕೊಂಡಿದಾರಾ?
ಓಕೆ ಹ್ಞೂ
ಓಲಿ BJPನವರೇ ಹೇಳಿದಾರಾ?
ಓಕೆ
ಹೇಳಿಲ್ಲ.
ಹ್ಞೂ
ಇನ್ನೂ ಅವ್ರಿಗೆ ಒಳಗಡೆ ತಳಮಳ ಸ್ಟಾರ್ಟ್ ಆಗಿದೆ.
ಓಕೆ ಹ್ಞೂ
ಅವ್ರು ಏನಾದ್ರೂ ಆಗ್ಲಿ ಅಂತ ಕಾಯ್ತಾ ಇದಾರೆ.
ಹ್ಞೂ ಹ್ಞೂ
ನೋಡಿ, ನೀವು ಎಲ್ಲಾ ಚಾನೆಲ್ಗಳಲ್ಲಿ ಇವತ್ತು ಬಂದ್ಬಿಟ್ಟಿದೆ ಬಿರುಕು ಬಿರುಕು ಬಿರುಕು.
ಹ್ಞೂ
ಯಾವುದೇ ಒಂದು ಬಿರುಕಿಂದ ಏನೂ ಇಲ್ಲ, ನಾನು ಸೋಲಿಸ್ಬೇಕು.
ಹ್ಞೂ ಹ್ಞೂ
ಅದಕ್ಕೆ ದೀದಿಯವರು ಅವರು
ಈಗ ಸತೀಶ್ ಈಗ ಜನ ಆಡೋದು ಹಂಗೆ ಮಗ ಮಾಡೋದು ಹಂಗೆ ಅಂತ ಒಂದು ಮಾತಿದೆ. ಈಗ ನೀವು ಹೇಳ್ತಿದ್ರಿ ಬಿರುಕು ಇಲ್ಲೇನೋ ಒಡಕಾಗ್ಬಿಟ್ಟಿದೆ ಅಂತ ಮಾತಾಡ್ತಾರೆ ಅಂತ ಹೇಳ್ತಾರಲ್ಲ, ಇದು ನಾಲ್ಕು ಗೋಡೆಗಳ ನಡುವೆ ನಿಮ್ಮ ಅರವಿಂದ್ ಕೇಜ್ರಿವಾಲ್ ಅವರು, ಭಗವಂತ್ ಮಾನು, Mamata Banerjee, ಈ ಕಡೆ ಸ್ಟಾಲಿನ್, ಇವರೆಲ್ಲ ಬಂದು ಕೂತ್ಕೊಂಡು ಮಾತಾಡಿ ಅಲ್ಲಿ ಏನು ಬೇಕಾದ್ರೂ ಜಗಳ ಆಡ್ಕೊಂಬಿಡಿ ನೀವು, ಈ ಸೀಟ್ ನನಗೆ ಬೇಕೇ ಬೇಕು, ನೀವು ಹೇಳಿದ್ರಲ್ಲ ನಾನು ಸೋಲಿಸ್ತೀನಿ ನಾನು ಸೋಲಿಸ್ತೀನಿ ಮೋದಿಯವ್ರನ್ನ ಅಂತ ತುಂಬ ಕಾಂಪಿಟೇಷನ್ ಇದೆ ಅಂತೇಳಿ ಆ ಕಾಂಪಿಟೇಷನ್ ಒಂದು ಗೋಡೆ ಒಳಗಡೆ ನಡೆದು ಆಮೇಲೆ ಆಚೆ ಹಾಕಿ ಅದನ್ನು ಅವರೆಲ್ಲ ದಾರಿಲೆಲ್ಲ ಹೋಗ್ತಿದ್ರೆ ಏನು ಮೇಡಮ್ ಮಮತಾ ಮೇಡಮ್ ಅಂತ ಕೇಳಿದ್ರೆ ಅವ್ರು ಫುಲ್ ಉದ್ದಕ್ಕೂ ಹೇಳ್ಬಿಟ್ರು, ಇಷ್ಟುದ್ದ ಅವರು ಮಾತಾಡ್ಬಿಟ್ರು.
ಬಿರುಕಿಲ್ಲ ಅಂತ ನಾವ್ ಹೇಳ್ತಾ ಇರೋದಪ್ಪ ರಮಾಕಾಂತ್ ಅವರೇ.
ಭಗವಂತ ಮಾನ್ ಅಂತೂ ಓಪನ್ ಆಗಿ ಎಲ್ಲರೂ ನಾವೇ ಸೋಲಿಸ್ತೀವಿ ರೀ ಅಂತಾರೆ. ಇದು ಹೇಗಿದು?
ಅಲ್ಲ
ಇದಕ್ಕೆ ಅಲಯನ್ಸ್ ಅಂದ್ ಯಾಕೆ ಹೆಸರು? ಮತ್ತೆ ಅವ್ರವ್ರು ಇಂಡಿವಿಜುವಲ್ ಆಗಿ ಸೋಲಿಸ್ತಾರೆ ಅಂತಲೇ ಬಿಡ್ಬೋದಾಗಿತ್ತಲ್ಲ.
ರಮಾಕಾಂತ್ ಅವರೇ, ಒಂದು ಮೈತ್ರಿ ಪಕ್ಷ ಅಂತ ಬಂದಾಗ ಒಂದು ರಾಷ್ಟ್ರ ಮಟ್ಟದ ನಾಯಕತ್ವಗಳು ತಗೊಳ್ತಕ್ಕಂಥ ನಿರ್ಧಾರಗಳೇ ಬೇರೆ ಇರ್ತದೆ.
ಈ ಮೈತ್ರಿ ಲೀಡರ್ ಯಾರು ಹೇಳಿ?
ಅದೇ ಸ್ಥಳೀಯ ಮಟ್ಟದಲ್ಲಿ ಇವತ್ತು ನೋಡಿ, ಬೆಸ್ಟ್ ಎಕ್ಸಾಂಪಲ್ ಕರ್ನಾಟಕದಲ್ಲೇ ಕೊಡ್ತೀನಿ, ಮಲ್ಲಿಕಾರ್ಜುನ ಖರ್ಗೆ ಅವರು ಅಂತ ಹೇಳಿದೀವಲ್ಲ ನಾವಾಗ್ಲೇ.
ಈ ಇಂಡಿಯಾ ಅಲಯನ್ಸ್ ಲೀಡರ್ ಯಾರು? ಇಂಡಿಯಾ ಅಲಯನ್ಸ್ಗೆ ಲೀಡರ್ ಯಾರು? ಆಯ್ತು, ಪ್ರಧಾನಮಂತ್ರಿ ಕ್ಯಾಂಡಿಡೇಟ್ ಯಾರು?
ಅದೇನು ತೀರ್ಮಾನ ಆಗಲ್ಲ, ಅದು ಚುನಾವಣೆ ಆದ್ಮೇಲೆ ಮಾಡ್ತೀವಿ.
ತೀರ್ಮಾನ ಮಾಡ್ತೀವಿ ನಾವು, ತೀರ್ಮಾನ ಮಾಡ್ತೀವಿ.
ಫೈನ್ ನನ್ಗೆ ಈಗ
ಚುನಾವಣೆ ಆದ್ಮೇಲೆ ಮಾಡ್ತಾರೆ.
ಅಲ್ಲ, ನಾನು ಇನ್ನು ಒಂದು ಕಂಪ್ಲೀಟ್ ಮಾಡ್ತೀನಿ ನೀವು ಹೇಳಿದ್ದಕ್ಕೆ.
ಇದು ಮಲ್ಲಿಕಾರ್ಜುನ್ ಖರ್ಗೆ ಗಮನಕ್ಕೆ ತಂದೆ ಈ ಸ್ಟೇಟ್ಮೆಂಟ್ ಬರ್ತಿದ್ಯಾ ಹಾಗಾದ್ರೆ ಲೀಡರ್ ಅಂತ ಹೇಳಿದ್ಮೇಲೆ?
ಇಲ್ಲ ಇಲ್ಲ ನೋಡಿ, ಪಕ್ಷದ್ದು ರಾಜ್ಯಗಳ ಸ್ಥಿತಿನೇ ಬೇರೆ ಇರ್ತದೆ.
ಅದನ್ನ ನಾನು ಕೇಳೋದು. ಓಕೆ
ಇವತ್ತು JDS ಮತ್ತೆ BJP ಮೈತ್ರಿ ಮಾಡ್ಕೊಂಡಿದ್ದಾರೆ.
ಹ್ಞೂ
ಈಗಾಗಲೇ ನೋಡಿ, ಮೊನ್ನೆ ವೈಮನಸ್ಯ ಅಂತ ಹೇಳ್ಬೋದಾ ನಾವು ಅದನ್ನ?
ಹ್ಞೂ
ಯಾವ್ದು ನೋಡಿ, ಮೈತ್ರಿ ಇದೇ ಇರಲಿಲ್ಲ, ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರು ಪದವೀಧರ ಕ್ಷೇತ್ರಕ್ಕೆ ನಾವು ಅಭ್ಯರ್ಥಿನ ಹಾಕ್ತೀವಿ ಅಂತ.
ಓಕೆ ಹ್ಞೂ ಹ್ಞೂ ಅಂದರೆ ಲೋಕಸಭಾಗೆ ಮೈತ್ರಿ ಮಾಡ್ಕೊಂಡಿರೋದು ಸತೀಶ್ ಅವರೇ, ಲೋಕಸಭೆ ಬೇರೆ ಪದವೀಧರ ಅಂತ ಬಂದರೆ ನೀವು
ಅದನ್ನ ಯಾವ ರೀತಿ ಹಂಗಾರೆ ತಗೋತೀರಾ ನೀವು? ನೋಡಿ, ಅಲ್ಲಲ್ಲ, ಏನೇ ಆದ್ರೂ ಮೈತ್ರಿ ಅಂತ ಬಂದಾಗ ಒಂದು ಪಕ್ಷಗಳ ನಡುವೆ ಈ ಒಂದು ಭಿನ್ನಾಭಿಪ್ರಾಯ, ಒಂದು ಸಣ್ಣ ಪುಟ್ಟ ಏನೋ ಒಂದು ಕೊಡೋದು ತೆಗೆದುಕೊಳ್ಳತಕ್ಕಂಥ ಚರ್ಚೆಗಳು ನಡೆಯುವ ಹಂತದಲ್ಲಿ ಈ ರೀತಿಯ ಪ್ರಕ್ರಿಯೆಗಳು, ಮಾತುಗಳು ಸಹಜ.
ಓಕೆ. ಓಕೆ, ಶಂಕರ್ ಶೆಟ್ರೆ, ಶಂಕರ್ ಶೆಟ್ರೆ.
ಆದರೆ ಇದೇ ಅಂತಿಮ ಅಲ್ಲ.